ಅದೇ ನಮಗೆ ಇಡಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಎಸ್ ಐ ಟಿಯಲ್ಲಿ ಬಂದಂಥ ವಿಚಾರಕ್ಕೆ, ಇದು ನಮ್ಮ ವಾಲ್ಮೀಕಿ ಹಗರಣದಲ್ಲಿ ಬಂದಂಥ ವಿಚಾರ, ಅದು ಅದೇ ಅದು ಅವರು ಹೇಳ್ತಾರೆ. ಈಗ ಇದನ್ನು ಯಾವುದಲ್ಲಿ ತಗೊಳ್ಬೇಕು, ಅದನ್ನು ರಿಜೆಕ್ಟ್ ಮಾಡಬೇಕಾ ಹೇಗೆ ಅಂತೇಳಿ ನಾನು ನೋಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ಬೆಲೆ ಕೂಡ ನೀವು ಪ್ರತಿಪಕ್ಷ ಮುಖಂಡರಲ್ಲಿದ್ದರೆ ಚರ್ಚೆ ಇದೆಲ್ಲ ಚರ್ಚೆ ಆಯಿತು, ತಗೊಳ್ಳೋಣ. ಈಗ ನೀವು ತಾವೀಗ ಹೇಳಿದ್ದೀರಿ, you are correct. ಅದು ಕ್ವಾಸಿ ಜುಡಿಷಿಯಲ್ ಇರಲಿ ಜುಡಿಷಿಯಲ್ ಇರಲಿ, ಅದು ಚರ್ಚೆ ಆಗುವಾಗ ಇಲ್ಲಿ ಚರ್ಚೆ ಆಗುವಂದು ಅಲ್ಲಿಗೆ ಅದು ಬಾಧಿತ ಆಗಬಾರ್ದು ಅಂತೇಳಿ. ಮೊನ್ನೆ ನಾವು ಎಸ್ ಐ ಟಿ ನೀವು ಎಸ್ ಐ ಟಿಯಲ್ಲಿ ಬಂದಂಥ ವಿಚಾರ ತಗೊಂಡಾಗಲೂ ವಾಲ್ಮೀಕಿ ವಿಚಾರ ಅದು ಎಸ್ ಐ ಟಿಯಲ್ಲಿದೆ, ಕ್ವಾಸಿ ಜುಡಿಷಿಯಲ್, ಅದು ತಾವು ತಗೊಂಡಾಗ ನಾವು ಅದನ್ನು ಹೇಳಿದ್ದೆವು, ಅಲ್ಲಿಗೆ ಒಂದು ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತು ಚರ್ಚೆ ನಡೀಲಿ ಅಂತೇಳಿ. ಅಷ್ಟು ಒಂದು ಮೆಚುರಿಟಿ ಮತ್ತು ಬುದ್ಧಿವಂತಿಕೆ ಇವರಿಗೆ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅದಕ್ಕೆ ಏನು ತೊಂದರೆ, ಆ ಒಂದು ತನಿಖೆ ತೊಂದರೆ ಆಗುವಂಥ ಯಾವುದೇ ವಿಚಾರಗಳು ಬರುವುದಿಲ್ಲ, ಬರದ ರೀತಿಯಲ್ಲಿ ಮುಂದುವರಿಸ್ಕೊಂಡು ನಾವು ಹೋಗುವಂತ ವಿಚಾರ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾವ ಇದನ್ನು ಪ್ರಸ್ತಾಪ ಮಾಡೋದಿಲ್ಲ.
ಆಯ್ತು, ಈಗ ಬರ್ಲಿ, ಪ್ರಸ್ತಾವ ಮಾಡಿ. ಈಗ ಸಬ್ಜೆಕ್ಟ್ ಬರ್ಲಿ, ಈಗ ಸಬ್ಜೆಕ್ಟ್ಗೆ ಬನ್ನಿ.
ಒಂದು ಇಲ್ಲಿ ಸಬ್ಜೆಕ್ಟ್ ಇಷ್ಟೇ, ಸಬ್ಜೆಕ್ಟ್ ಇಲ್ಲಿ ಏನೂ ಇಲ್ಲ. ಒಬ್ಬ ಒಬ್ಬ ಅಧಿಕಾರಿ ಒಬ್ಬ ಅಧಿಕಾರಿ ಸಮಾಜ ಕಲ್ಯಾಣ ಅಧಿಕಾರಿಗೆ ಇಡಿ ಅವರು ಇಡಿ ಅವರು ಅಲ್ಲ ಒಂದ್ ನಿಮಿಷ
ಒಂದೇ ರಿಕ್ವೆಸ್ಟ್, ಒಂದೇ ರಿಕ್ವೆಸ್ಟ್ ಅಲ್ಲ, ಒಂದೇ ರಿಕ್ವೆಸ್ಟ್ ರಿಕ್ವೆಸ್ಟ್ ನಿಮ್ಮ ಕಣ್ಣು ಮತ್ತು ಕಿವಿ ನನ್ನ ಹತ್ರ ಮಾತಾಡ್ಕೊಳ್ಳಿ, ಆ ಕಡೆ ಏನು ಇಟ್ಕೊಳ್ಬೇಡಿ. ಹಾ, ಕಿವಿಗೆ ಅದೊಂದು ಹಾಕಿ ಬಿಡಿ, ಸರಿ ಆಗ್ತದೆ ಈಗ.
ಆಯ್ತು, ಆಯ್ಕೆ ಬಿಟ್ಟು ಹ ಆಗ ಈಗ.
ಹಾ,
ಅಲ್ಲ ಸಭಾಧ್ಯಕ್ಷ, ನೀವು ನಮ್ಮನ್ನ ಬಾಯಿ ಮುಚ್ಚಿಸ್ತೀರಿ, ಅವರು ನಮ್ಮನ್ನ ಮಾತಾಡಕ್ ಬಿಡಲ್ಲ. ಈ ಪರಿಸ್ಥಿತಿ ಆಗಿದೆ ನಮ್ದು.
ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಾ?
ಅಲ್ಲಲ್ಲ ಹೇಳೋದು.
ಆ ಕಡೆ ಬಂದು ಕೂತ್ಕೊಂಡು ಎಷ್ಟು ಬೇಕಾದ್ರೆ ಮಾತಾಡಿ.